ಆಮೇಲೆ ಹುಟ್ಟಿದ ಆಸ್ಪತ್ರೆ ಯಾವುದು ದಾಖಲೆ ಇಲ್ಲ.
ಲೈವ್ ಇದೆ ಪ್ಲೀಸ್,
ಜನನ ಪ್ರಮಾಣ ಮಾಡಿಸಿದ ಕಾಲೇಜು ಯಾವುದು ದಾಖಲೆ ಇಲ್ಲ.
ಲೈವ್ ಇದೆ ಪ್ಲೀಸ್.
ಅರ್ಜಿ ಶಿಕ್ಷಣ ಮುಗಿಸಿದ ಶಾಲೆ ಕಾಲೇಜು ಯಾವುದು ದಾಖಲೆ ಇಲ್ಲ. ಹದಿನೈದು ವರ್ಷ ಎಂ ಬಿ ಬಿ ಎಸ್ ನೋಡಿ, ನಿಮಗೆ ಬಂತು National Apni Party.
ನಮಸ್ಕಾರ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಎಲ್ಲ ನನ್ನ ಕರ್ನಾಟಕ ಸನ್ಮಿತ್ರರೇ, ಯುವ ಮಿತ್ರರೇ, ಬೆಳಗಿನ ಜಾವ ಡಿಬೇಟ್ ಬರೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಕಾರ್ಯಕರ್ತರ ಮೀಟಿಂಗ್ ಇತ್ತು. ಸ್ವಲ್ಪ ಕಾರ್ಯಕರ್ತರ ಮೀಟಿಂಗ್ ಮುಗಿಸ್ಕೊಂಡು ಮುಂದಿನ ರೂಪುರೇಷೆ ಸಿದ್ಧಾಂತಗಳನ್ನು ಚರ್ಚಿಸುವುದರ ಮೂಲಕ ಪಕ್ಷಕ್ಕೆ ಯಾವ ರೀತಿ ಅಡಿಪಾಯ ಹಾಕಬೇಕು ಅಂತಕ್ಕಂಥದ್ದು ಸುದೀರ್ಘವಾಗಿ ಚರ್ಚೆಯ ನಂತರ ಶುಭ ಸಾಯಂಕಾಲದಂದು ನಾನು ಲೈವ್ಗೆ ಮತ್ತೆ ನಿಮ್ಮೊಂದಿಗೆ ಬಂದಿದ್ದೇನೆ. ಆತ್ಮೀಯ ಎಲ್ಲ ನನ್ನ ಕರ್ನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಎಲ್ಲ ಬಂಧು ಮಿತ್ರರೇ, ಹಿರಿಯ ವರ್ಗದವರೇ, ನಿಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಶುಭ ಸಾಯಂಕಾಲದಂದು ತಮ್ಮೆಲ್ಲರ ಪಾದಾರವಿಂದಗಳಿಗೆ ನನ್ನ ಹಣೆ ಮಣಿದು ನನ್ನ ಶಿರಬಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ಒಂದು ಲೈವನ್ನು ಪ್ರಾರಂಭ ಮಾಡುತ್ತೇನೆ. ಈಗಿನ ಡಿಬೇಟ್ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಜಾಪ್ರಭುತ್ವಕ್ಕೆ ಗೆಲುವಾಗಲಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಒಂದು ಲೈವನ್ನು ಪ್ರಾರಂಭ ಮಾಡಿದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಅತಿ ಹೆಚ್ಚು ವೀಕ್ಷಕರನ್ನ ಕರ್ತರಬೇಕು ಅಂತಕ್ಕಂಥದ್ದು ನಿಮ್ಮ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಜವಾದ ಪ್ರಜಾಪ್ರಭುತ್ವದ ಗೆಲುವು ಆಗಬೇಕು ಅಂತಕ್ಕಂಥ ಒಂದು ಡಿಬೇಟ್ನಲ್ಲಿ ನಾನು ಸ್ವಾರ್ಥವನ್ನು ಇಟ್ಕೊಂಡು ಕರ್ನಾಟಕ ಜನತೆಯ ಮುಂದೆ ನಾನು ಬಂದಿಲ್ಲ. ನಿಜವಾಗಲೂ ನಾಡಿನ ಸ್ಥಿರ ರಾಜಕಾರಣಕ್ಕಾಗಿ ಹಾಗೂ ಸ್ವಾತಂತ್ರ್ಯ ನಂತರದ ಕರ್ನಾಟಕ ಭಾರತದ ಆಸಕ್ತಿದಾಯಕದ ರಾಜಕಾರಣದಲ್ಲಿ ನಾವು ಹುಡುಕ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥಿತ ಸಿಂಧು ರತ್ನ ಯಾವುದಪ್ಪ ಅಂತಂದರೆ ಅದು ನಿಜವಾದ ಪ್ರಜಾಪ್ರಭುತ್ವದ ಗೆಲುವು.
ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು. ಯಾಕಂತಂದರೆ ಸಾಯಂಕಾಲದ ಒಂದು ಈ ಶುಭ ಲೈವ್ಗೆ ಎಲ್ಲರಿಗೂ ಸ್ವಾಗ ಸ್ವಾಗತವನ್ನು ಕೋರುತ್ತಾ, ನಿಜವಾದ ಪ್ರಜಾಪ್ರಭುತ್ವಕ್ಕೆ ಗೆಲುವು ಸಿಗಬೇಕು ಅಂತಂದರೆ ನಾವೆಲ್ಲ ಯಾವ ರೀತಿ ಅನುಸರಣೀಯ ಹೆಜ್ಜೆ ಹಾಕಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಲ್ಲುವ ಮೂಲಕ ಜನತೆಯ ಮುಂದೆ ನನ್ನ ವಾದವನ್ನು ಮಂಡಿಸುತ್ತೇನೆ. ತಮಿಳುನಾಡು, ಆಂಧ್ರ, ಉತ್ತರ ಪ್ರದೇಶ್, ಹೀಗೆ ಹತ್ತು ಹಲವು ರಾಜ್ಯಗಳಲ್ಲಿ, ಪಂಜಾಬ್ನಲ್ಲಿ ಹತ್ತು ಹಲವು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷದ ಗೆಲುವಿನ ನಗೆಯನ್ನು ಬೀರುವುದರ ಮೂಲಕ ಅಲ್ಲಿಯ ಪ್ರಾದೇಶಿಕತೆಯನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಬಹಳ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ರಾಜಕೀಯ ನಾವು ಕಾಣಬಹುದು. ಆದರೆ ನಾನಿಲ್ಲಿ ಕರ್ನಾಟಕದಲ್ಲಿ ಏನು ಇಲ್ಲಿ ಯಾವ ರೀತಿಯಾಗಿ ಇರ್ತಕ್ಕಂಥ ರಾಜಕಾರಣವನ್ನು ಪ್ರಚುರಪಡಿಸ್ತೀನಪ್ಪ ಅಂತಂದರೆ, ಈ ಸುಸಂದರ್ಭದಲ್ಲಿ ರಾಜಕಾರಣದ ವ್ಯವಸ್ಥೆ ಹೇಗಾಗಿದೆ ಅಂತಂದರೆ, ಬೇರೆ ರಾಜ್ಯಗಳಲ್ಲಿ ನಿಜವಾಗ್ಲೂ ರಾಜ್ಯ ರಾಜಕೀಯದ ಮೂಲಕ ರಾಜ್ಯವನ್ನು ಅಭಿವೃದ್ಧಿಪಡಿಸುವಲ್ಲಿ ತಲ್ಲೀನರಾದರೆ, ಕರ್ನಾಟಕದಲ್ಲಿ ಶಾಸಕರು ತಮ್ಮ ಮನೆಯನ್ನು ತುಂಬಿಕೊಳ್ಳುವುದರ ಮೂಲಕ ತಮ್ಮ ಮನೆತನದ ಶ್ರೀಮಂತ ಚಟುವಟಿಕೆಗಳನ್ನು ಏನು ಎತ್ತರಿಸಿಕೊಳ್ಳುವುದ ಎತ್ತರಿಸಿಕೊಳ್ಳುತ್ತಾ ಏನು ಮಾಡ್ತಾ ಇದ್ರಪ್ಪ ಅಂತಂದರೆ, ಜನರಿಗೆ ನಾಟಕೀಯ ರೂಪದಲ್ಲಿ ರಾಜಕಾರಣವನ್ನು ಕೊಡುತ್ತಾ ತಲೆ ಮೇಲೆ ಸೌರಿ ಏನು ಮಾಡ್ತಾ ಇದ್ರಪ್ಪ ಅಂತಂದರೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟ ನಿದರ್ಶನವನ್ನು ಜನತೆ ಮುಂದೆ ಇಡೋಕ್ಕೆ ಪ್ರಯತ್ನ ಇಚ್ಛಿಸೋಕೆ ಇಷ್ಟಪಡ್ತೀನಿ. ಎಲ್ಲ ನನ್ನ ಕರ್ನಾಟಕ ಸನ್ಮಿತ್ರರೇ, ಅತಿಥಿ ಮಹೋದಯರೇ, ಕರ್ನಾಟಕದ ಅತಿಥಿ ಮಹೋದಯರೇ, ಇನ್ನು ನಾವು ವಿರಮಿಸುವ ಕಾಲ ಇಲ್ಲ, ಇನ್ನು ಮೋಸ ಹೋಗುವ ಕಾಲ ಇಲ್ಲ. Congress, B J P, J D S ಇನ್ನಿತರ ಯಾವುದೇ ಪಕ್ಷಗಳ ಹಿಂದೆ ಇರ್ತಕ್ಕಂತಹ ಏನು ಎಲ್ಲ ವರ್ಗಗಳ ಸೃಷ್ಟಿಕರ್ತರಾಗಿ ಏನು ಅವ್ರ ಹಿಂದೆ ಲೀಡರ್ಗಳ ಹಿಂದೆ ತಿರುಗಾಡ್ತಾರಲ್ಲ, ಅವರಿಂದಲೇ ನಿಜವಾಗ್ಲೂ ರಾಜಕಾರಣದ ಒಂದು ದಿಕ್ಕು ದೆಸೆ ಹಾಳಾಗ್ತಾ ಇರೋದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈಗ ಆಗಬೇಕಾಗಿರೋದು ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಸುಸ್ಥಿರ ರಾಜಕೀಯದ ಆಡಳಿತವನ್ನು ಈ ಕರ್ನಾಟಕದಲ್ಲಿ ಜಾರಿಗೆ ತರಲು ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ತಲೆ ಎತ್ತಿ ನಿಂತಿದೆ. ಇನ್ನೊಂದು, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೇಲೆ ಬಹಳ ಊಹಾಪೋಹಗಳು ಹುಟ್ಕೊಳ್ತಾ ಇವೆ. ಯಾಕಂತಂದರೆ J D S, Congress, B J P ಬಿಟ್ಟು ಯಾವುದೂ ಬರಲೇಬಾರ್ದು ರಾಜ್ಯಕ್ಕೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಕೆಲವೊಂದು ದುಷ್ಟ ಶಕ್ತಿಗಳು ಆಡುತ್ತಿರುವ ಆಟಕ್ಕೆ ತಾಯಿ ಚಾಮುಂಡೇಶ್ವರಿಯೇ ಅಂತಿಮ ಚುಕ್ಕಿಯನ್ನು ಇಡಲಿ ಇದೆ ಈ ವಿರಾಮ ಇಡಲಿದ್ದಾಳೆ ಅಂತಕ್ಕಂಥ ಒಂದು ದೈವ ಸಂಕಲ್ಪದ ದೈವಾನುಭೂತಿಯ ಮೂಲಕ ತಾಯಿ ಚಾಮುಂಡೇಶ್ವರ ಪಾದಾರ ವಿಂದಗಳಲ್ಲಿ ಎರಗಿಕೊಂಡು ನಾನು ಪ್ರಾರ್ಥಿಸಿಕೊಳ್ಳುತ್ತಾ, ಕಿಡಿಗೇಡಿ ರಾಜಕಾರಣ ಮಾಡ್ತಕ್ಕಂತಹ ಒಂದು ಭಾವಭಕ್ತಿ ಇಲ್ಲದ ರಾಜಕಾರಣವನ್ನು ಮಾಡ್ತಕ್ಕಂತಹ, ರಾಜಕಾರಣದಲ್ಲಿ ಅನುಚಿತ ವರ್ತನೆಯನ್ನು ತೋರಿಸುವುದರ ಮೂಲಕ ರಾಜಕಾರಣದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂತಹ ಎಲ್ಲ ದುಷ್ಟ ಶಕ್ತಿಗಳನ್ನು ಹಿಮ್ಮೆಟ್ಟಿಸ್ತಕ್ಕಂತಹ ಕೆಲಸ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಜಾಪ್ರಭುತ್ವ ತನ್ನ ಒಂದು ಮತಾಧಿಕಾರದಿಂದ ಬರೆಯಲಿದ್ದಾನೆ ಎಲ್ಲರ ಹಣೆ ಬರಹ ಅನ್ನೋದು ಯಾರು ಮರೆಯಬೇಡಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, National Apni Party ನೀವು ದಯವಿಟ್ಟು ಎಲ್ಲ ವಿಧಗಳಲ್ಲಿ, ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ದಯವಿಟ್ಟು ಸರ್ಚ್ ಮಾಡಿ ಮಾಡೋದ್ರ ಮೂಲಕ ಅಧ್ಯಯನ ಮಾಡಿ. National Apni Party ಯಾವಾಗ ಲಾಂಚ್ ಆಯಿತು, National Apni ಪಾರ್ಟಿಯ ಧ್ಯೇಯೋದ್ದೇಶಗಳೇನು, National Apni ಪಾರ್ಟಿಯ ಕರ್ತವ್ಯಗಳೇನು, ಬದ್ಧತೆಗಳೇನು, ಸಿದ್ಧಾಂತಗಳೇನು ಅಂತಕ್ಕಂಥದ್ದು ಎಲ್ಲವೂ ಕೂಡ ನಿಮಗೆ ಸಿಗಲಿದೆ, ಉತ್ತರ ಸಿಗಲಿದೆ. ಗೂಗಲ್ನಲ್ಲಿ ಸರ್ಚ್ ಮಾಡಿ ಎಲ್ಲ ಪ್ಲ್ಯಾಟ್ಫಾರ್ಮ್ಗಳು, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಪ್ರತಿಯೊಂದನ್ನು ನೀವು ಸರ್ಚ್ ಮಾಡಿ ನೋಡಿದಾಗ National Apni ಪಾರ್ಟಿಯ ಎಲ್ಲ ತತ್ವ ಸಿದ್ಧಾಂತಗಳು ತಮಗೆ ದೊರಕುತ್ತವೆ. National Apni ಪಾರ್ಟಿಯ ರಿಜಿಸ್ಟ್ರೇಷನ್ ಕೂಡ ಈಗ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ಈಗಿರ್ತಕ್ಕಂಥ ಭಾರತದಲ್ಲಿ ಎಷ್ಟು ಪಕ್ಷಗಳಿವೆ, ಅವುಗಳು ದುಡ್ಡಿದ್ದವರು ಏನು ಮಾಡ್ತಾರೆ ಅಂದರೆ ಬಹಿರಂಗ ಸಮಾವೇಶದ ಮೂಲಕ ಜನರನ್ನು ಕರೆತರುವುದರ ಮೂಲಕ ಲೋಕಾರ್ಪಣೆ ಮಾಡ್ತಾರೆ. ಆದರೆ ನಾವು ದುಡ್ಡು ಇರದೇ ಇರೋರು, ನಾವು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಗೆಲುವನ್ನು ಹುಡುಕ್ತಿರ್ತಕ್ಕಂತಹ, ನಿಜವಾಗಲೂ ನಮ್ಮ ರಾಜ್ಯದ ಶ್ರೇಯೋಭಿವೃದ್ಧಿಗಾಗಿ ನಾವು ಒಂದು ಉತ್ತರವನ್ನು ಕಂಡುಕೊಳ್ಳುತ್ತಾ ನಾವು ನಮ್ಮ ರಹದಾರಿಯನ್ನು ಹುಡುಕೊಂಡು ಹೊರಟಿರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯುಳ್ಳ ಸಂವೇದನೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ. ದುಡ್ಡಿಲ್ಲ ಹಾಗಂತ ಭಿಕ್ಷೆ ಬೇಡೋಣ, ಆ ಸಂದರ್ಭ ಬಂದರೆ ಭಿಕ್ಷೆ ಬೇಡೋಣ, ಮತ ಭಿಕ್ಷೆನೂ ಬೇಡೋಣ, ಆರ್ಥಿಕವಾಗಿಯೂ ಭಿಕ್ಷೆ ಬೇಡೋಣ, ಪಕ್ಷವನ್ನು ಮುನ್ನಡೆಸೋಣ. ಒಟ್ಟಾರೆಯಾಗಿ ನಮ್ಮ ಅಜೆಂಡಾ ಇರೋದು ಬಡತನ ಮುಕ್ತ, ಹಸಿವು ಮುಕ್ತ, ಗುಡಿಸಲು ಮುಕ್ತ ಕರ್ನಾಟಕವನ್ನಾಗಿಸುವಲ್ಲಿ ಹಾಗೂ ಕೃಷಿ ಚೈ ಕೃಷಿಗೆ ಚೈತನ್ಯ ತರುವುದರ ಮೂಲಕ, ಆರೋಗ್ಯದಲ್ಲಿ ಗಣನೀಯ ಒಂದು ಉತ್ತಮ ಸೇವೆಯನ್ನು ಕೊಡುವುದರ ಮೂಲಕ, ಶಿಕ್ಷಣದಲ್ಲಿ ಒಂದು ಒಂದು ಒಳ್ಳೆಯ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಹೆಚ್ಚಿಸುವಲ್ಲಿ ನಿರಂತರವಾಗಿ ಪ್ರಯತ್ನಿಸುವುದರ ಮೂಲಕ, ಉಚಿತ ಹಾಗೂ ಕಡ್ಡಾಯ ಶಿಕ್ಷಣಕ್ಕೆ ಒತ್ತು ನೀಡುವುದರ ಮೂಲಕ ಶಿಕ್ಷಣ, ಆರೋಗ್ಯ, ಕೃಷಿ ಎಲ್ಲವುಗಳಿಗೆ ಉತ್ತೇಜನ ನೀಡುತ್ತಾ ನಮ್ಮ ಮೇನ್ ಅಜೆಂಡಾ ಇರ್ತಕ್ಕಂಥದ್ದು ಹಸಿವು ಮುಕ್ತ, ಗುಡಿಸಲು ಮುಕ್ತ, ಬಡತನ ಮುಕ್ತ ಕರ್ನಾಟಕಕ್ಕಾಗಿ ನಾವು ಹೆಜ್ಜೆ ಹಾಕಿದ್ದೇವೆ. ಸೊ ಆಶಾವಾದಿಗಳಾಗಿ, ಅವಕಾಶವಾದಿಗಳಾಗಿ ಬದುಕೋದು ಬೇಡ. ನಿರರ್ಥಕತೆಯಿಂದ ಜನರ ಬದುಕನ್ನು ಕಟ್ಟು ಕೊಡು ಕೊಡುವಲ್ಲಿ ನಾವೆಲ್ಲ ರಾಜಕಾರಣದಲ್ಲಿ ನಿರತರಾಗಿ ಇರುವುದು ಇನ್ನೆಷ್ಟು ದಿನ ಈ ಭೂಮಿಯ ಮೇಲೆ ಎನ್ನುವ ಹಾಗೆ, ಯಾರು ಏನು ಈ ಭೂಮಿಯ ಮೇಲೆ ಬಂದಿದ್ದೀವಿ ನಾವೆಲ್ಲರೂ, ಯಾರು ಏನೂ ಹೊತ್ಕೊಂಡು ಹೋಗಲ್ಲ. ಬದುಕನ್ನು ಸ್ಥಿರಗೊಳಿಸಲು, ಎಲ್ಲರ ಬದುಕನ್ನು ಕಟ್ಟಿಕೊಡಲು ಒಂದು ಸೂರಾಗಿರ್ಬೋದು, ನೆಮ್ಮದಿಯಿಂದ ಉಸಿರಾಡ್ತಕ್ಕಂಥ ಒಂದು ವಾತಾವರಣ ಕಲ್ಪಿಸ್ಕೊ ಕೊಡೋದರ ಮೂಲಕ ಅವರಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಜೀವನವನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಅವರ ಕೈಗಳಿಗೆ ಉದ್ಯೋಗ ನೀಡುವುದರ ಮೂಲಕ ಅವರ ಸ್ವಾವಲಂಬನೆಯ ಬದುಕನ್ನು ಕಟ್ಟಿಕೊಡಲು ನಾವು ಸಾಂಕೇತಿಕವಾಗಿ ಪ್ರಜಾಪ್ರಭುತ್ವದ ಗೆಲುವನ್ನು ಕಾಣಬೇಕಾಗಿದೆ. ಅದಕ್ಕೆ ಈ ಒಂದು ಡಿಬೇಟ್ನ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಜವಾದ ಪ್ರ ಪ್ರಜಾಪ್ರಭುತ್ವದ ಸಂವಿಧಾನದ ಗೆಲುವಾಗಬೇಕು ಅಂತಂದರೆ ನೀವೆಲ್ಲರೂ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಮತ ನೀಡುವುದರ ಮೂಲಕ, ನ್ಯಾಷನಲ್ ಅಪ್ನಿ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡುವುದರ ಮೂಲಕ ನಿಜವಾದ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಗೆಲುವನ್ನು ಬರಿತೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಇಟ್ಕೊಂಡು ಈ ಒಂದು ಲೈವನ್ನು ಪ್ರಸ್ತಾಪ ಮಾಡು ಮಾಡುತ್ತಾ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಸದಾ ನಾನು ನಿಲ್ಲುತ್ತಾ, ನಾನೇನು ನನಗೆ ಅಧಿಕಾರ ಬಂತು ಅಂದ ತಕ್ಷಣ ನಾನೇನು ಹಿಗ್ಗೋದು ಕುಗ್ಗೋದು ಅಂತ ನನ್ನ ವ್ಯಕ್ತಿತ್ವ ನನ್ನ ಬಳಿ ಇಲ್ವೇ ಇಲ್ಲ. ಯಾಕಂತಂದರೆ ನಾನು ನಿಂತಿರೋದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ, ಎಲ್ಲಿಯವರೆಗೆ? ನನ್ನ ಉಸಿರಿರುವವರೆಗೆ ನಾನು ನಿಂತಿರೋದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲ ಅನ್ನ ಅನ್ನೋದನ್ನು ಮರ್ತಿಲ್ಲ ನಾನು. ಇವತ್ತಿಗೂ ನಾನು ಬದುಕ್ತಾ ಇರೋದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ. ಇವತ್ತು ಎಲ್ಲರೂ ಉಸಿರಾಡ್ತಾ ಇರೋದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ. ಯಾಕೆಂತಂದರೆ ನಮ್ಮ ದೇಶ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ, ನಮ್ಮ ದೇಶ ಅತಿ ದೊಡ್ಡ ಅತಿ ದೊಡ್ಡ ಸ ಬೃಹತ್ ಲಿಖಿತ ಸಂವಿಧಾನವನ್ನು ಹೊಂದಿರತಕ್ಕಂಥ ದೇಶ. ಹಾಗಾಗಿ ನಿಜವಾದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಗೆಲುವು ಆಗಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ಮತಗಳನ್ನು ಹಣ ಹೆಂಡಕ್ಕೆ ಮಾರಿಕೊಳ್ಳದೆ ನಿಜವಾದ ಒಂದು ಮತಗಳನ್ನು ನ್ಯಾಷನಲ್ ಅಪ್ನಿ ಪಾರ್ಟಿ ಅಭ್ಯರ್ಥಿಗಳಿಗೆ ನೀಡುವುದರ ಮೂಲಕ ಸಾಂಘಿಕ ರಾಜಕಾರಣಕ್ಕೆ ನೀವೆಲ್ಲ ಸಾಂಕೇತಿಕವಾಗಿ ಉತ್ತರ ಕೊಡ್ತೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಹದಾಶೆಯಿಂದ ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಹಣೆ ಮಣಿದು ಶಿರಸಾಷ್ಟಾಂಗ ನಮಸ್ಕಾರಗಳ ಮೂಲಕ ತಮ್ಮೆಲ್ಲರಿಗೂ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಸಾಕು ಇನ್ನು ಸತ್ತಿದ್ದು, ಸಾಕು ಇನ್ನು ಸೋತಿದ್ದು, ಸಾಕು ಇನ್ನು ಮರೆಮಾಚಿದ್ದು, ಸಾಕಿನ್ನು ಕಳೆದುಕೊಂಡಿದ್ದು. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಹೊಸ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಒಂದು ಇತಿಹಾಸವನ್ನು ಈ ರಾಜ್ಯದಲ್ಲಿ ಅಚ್ಚಳಿಯದೆ ಉಳಿತಕ್ಕಂಥ ಒಂದು ಇತಿಹಾಸವನ್ನು ನೀವು ಬರಿಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚ ಪ್ರಚುರಪಡಿಸುತ್ತಾ ಕರ್ನಾಟಕದಲ್ಲಿ ನಿಜವಾದ ಪ್ರಜಾಪ್ರಭುತ್ವ ಗೆಲುವಾಗಿದೆ ಅಂತಕ್ಕಂಥದ್ದನ್ನು ಇಡೀ ಪ್ರಪಂಚವೇ ತಿರುಗಿ ನೋಡಬೇಕು ಅಂತ ಒಂದು ಇತಿಹಾಸವನ್ನು ನೀವು ಕರ್ನಾಟಕ ಜನತೆ ಬರಿತೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ದಯವಿಟ್ಟು ಎರಡು ಸಾವಿರದ ಇಪ್ಪತ್ತೆಂಟರ ಒಂದು ಸುವರ್ಣ ಅವಕಾಶದ ಒಂದು ಸುವರ್ಣ ಅವಕಾಶದ ನಮಗೆಲ್ಲರಿಗೂ ಕೊಟ್ಟಿರ್ತಕ್ಕಂಥ ಒಂದು ಸುವರ್ಣ ಅವಕಾಶ ಬಂದಿರತಕ್ಕಂಥದ್ದು ಸುವರ್ಣ ಅವಕಾಶ ಅಂತಕ್ಕಂಥದ್ದನ್ನು ಅಲ್ಲಗಳೆಯಬಾರದು ಅಂತಕ್ಕಂಥದ್ದನ್ನು ನಾನು ಪದೇ ಪದೇ ನಿಮ್ಮಲ್ಲಿ ಕಳಕಳಿಯ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಬಗ್ಗೆ ಊಹಾಪೋಹಗಳನ್ನು ಎಬ್ಬಿಸ್ತಕ್ಕಂತಹ ಏನು ಕೆಟ್ಟ ಶಕ್ತಿಗಳಿವೆ ಅವುಗಳನ್ನು ಜನತಾ ನ್ಯಾಯಾಲಯದ ಮೂಲಕ, ದೇವಾನು ದೇವತೆಗಳ ಒಂದು ಆಶೀರ್ವಾದದ ಮೂಲಕ, ಕೃಪಾಶೀರ್ವಾದದ ಮೂಲಕ ಅವೆಲ್ಲವುಗಳು ದೂರ ಆಗಲಿ ಕೆಟ್ಟ ಶಕ್ತಿಗಳು ಅಂತಕ್ಕಂಥದ್ದನ್ನು ಭಾವನಾತ್ಮಕವಾಗಿ ದೈವಭಕ್ತಿಯ ಸಂಕಲ್ಪದಿಂದ ನಾನು ನನ್ನ ನುಡಿ ನಮನಗಳನ್ನು ಸಲ್ಲಿಸುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿ ನಿಜವಾಗ್ಲೂ ದೆಹಲಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಗತ್ ಸಿಂಗ್ ಬಿಶತ್ ಅನ್ನೋರ ಮುಂದಾಳತ್ವದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಆಗಿ ಅವರು ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ. ಇಡೀ ಮೂವತ್ತೊಂದು ರಾಜ್ಯಗಳಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಲಾಂಚ್ ಆಗಿದೆ. ಕರ್ನಾಟಕದಲ್ಲಿ ನನ್ನ ಮೂಲಕ ಏನಪ್ಪ ಇವನು ಅಂತ ಅನ್ಕೋಬೋದು. ನಾನು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಬಡ ಕುಟುಂಬದಲ್ಲಿ ಜನಿಸಿ ನನಗೆ ಆಸ್ತಿ ಅಂತಸ್ತು ಐಶ್ವರ್ಯ ಮಾಡೋಕ್ಕೆ ನಾನು ರಾಜಕಾರಣಕ್ಕೆ ಬಂದಿಲ್ಲ. ಒಂದೇ ಒಂದು ಕರ್ನಾಟಕದ ಜನತೆಯಿಂದ ಒಂದು ಹಿಡಿ ಮಣ್ಣು ಹಾಕಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನು ರಾಜಕಾರಣಕ್ಕೆ ಬಂದಿದ್ದೀನಿ ಹೊರತು ಮತ್ಯಾವ ಕಾರಣಕ್ಕಾಗಿಯೂ ಅಲ್ಲ. ನಿಮ್ಗಳ ಸದಾ ಸೇವೆ, ಉಸಿರಿರೋವರೆಗೂ ನಿಮ್ಮಗಳ ಸೇವೆ ಮಾಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯ ಮತ್ತು ದೂರದೃಷ್ಟಿನ ಇಟ್ಕೊಂಡು ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಆಶೀರ್ವಾದ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆಶೀರ್ವಾದ ಮಾಡಿದ್ರೆ ಬದುಕಂತೀನಿ, ಇಲ್ಲಾಂದರೆ ಶಿವನ ಪಾದ ಸೇರ್ಕೊಂತೀನಿ ಅಷ್ಟೇ, ಇನ್ನೇನಿಲ್ಲ. ದಯವಿಟ್ಟು ನಿಜವಾದ ಪ್ರಜಾಪ್ರಭುತ್ವಕ್ಕೆ ಮತ್ತು ನಿಜವಾದ ಸಂವಿಧಾನಕ್ಕೆ ಗೆಲುವು ಸಿಗಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ಮುಂಬರುವ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗಳಿಗೂ ಕೂಡ ನಾವು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಇದ್ದೀವಿ. ಸೊ ಎಲ್ಲ ಸ್ಥಳೀಯ ಆಗಿರಬಹುದು, ಲೋಕಲ್ ಬಾಡಿ ಎಲೆಕ್ಷನ್ಸ್ ಆಗಿರ್ಬೋದು, ಅಥವಾ ಅಸೆಂಬ್ಲಿ ಎಲೆಕ್ಷನ್ಸ್ ಆಗಿರ್ಬೋದು, ಅಥವಾ ಎಂ ಪಿ ಎಲೆಕ್ಷನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕಂಟೆಸ್ಟ್ ಮಾಡೋದ್ರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿ ತನ್ನದೇ ಆಗಿರ್ತಕ್ಕಂಥ ಒಂದು ವಿದರ್ಭ ವಿದರ್ಭ ಇತಿಹಾಸದ ಮೂಲಕ ಒಂದು ಇತಿಹಾಸವನ್ನು ಬರೆಯಲಿದೆ ಅಂತಕ್ಕಂಥ ಒಂದು ಅಂತಃಸ್ಮರಣೀಯ ಸಾಕ್ಷಿಯೊಂದಿಗೆ ನಾವು ಉತ್ತಮ ಪ್ರೇರಣಾ ಬದುಕನ್ನು ಕಲ್ಪಿಸಲು ನಾಗರಿಕ ಸಂಹಿತೆಯ ಆಧಾರದ ಮೇಲೆ ಪ್ರಜಾಪ್ರಭುತ್ವದ ಗೆಲುವಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಿಮ್ಮ ಮುಂದೆ ದೈವ ಸಂಕಲ್ಪದ ಆಧಾರವಾಗಿ ಪ್ರಚುರಪಡಿಸುತ್ತಾ, ಕರ್ನಾಟಕದ ಇತಿಹಾಸ ವೈಭವ ಪ್ರೇರಿತ ಇತಿಹಾಸ, ಕರ್ನಾಟಕದ ಗತಕಾಲದ ಇತಿಹಾಸವನ್ನು ನೆನಪಿಸಿಕೊಂಡಾಗ ಗೊತ್ತಾಗುತ್ತೆ ಎಂತಿಂಥ ರಾಜ ಮಹಾರಾಜರುಗಳು ಈ ರಾಜ್ಯವನ್ನು ಆಳಿದ್ದಾರೆ, ಎಂತಿಂಥವರಿಗೆ ಈ ರಾಜ್ಯ ಆಶ್ರಯ ಕೊಟ್ಟಿದೆ, ಎಂತಿಂಥವರಿಗೆ ಈ ರಾಜ್ಯ ಬದುಕು ಕಟ್ಟಿಕೊಟ್ಟಿದೆ ಅಂತಕ್ಕಂಥದ್ದು ಇತಿಹಾಸವನ್ನು ಅಲ್ಲಗಳೆಯುವಂತಿಲ್ಲ. ಇವತ್ತಿನ ಕೆಲವೊಂದು ಕೆಟ್ಟ ಶಕ್ತಿಗಳು, ದೂರದೃಷ್ಟಿ ಇಲ್ಲದ ಶಕ್ತಿಗಳು, ಕಲ್ಪನೆಗೂ ಮೀರದೇ ಇರ್ತಕ್ಕಂತಹ ಸಾಹಿತ್ಯದ ಕಲ್ಪನೆ ಇರಲ ಇರದೇ ಇರತಕ್ಕಂತಹ ಅನಕ್ಷರಸ್ಥರು ರಾಜಕೀಯಕ್ಕೆ ಬಂದು ರಾಜಕಾರಣವನ್ನು ದುಸ್ಥಿತಿಗೆ ತಳ್ಳತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಸಿಕ್ಕಿದೆ ಅಂದ ತಕ್ಷಣ ಅದ್ರ ಮುಂದೆ ಕೂತ್ಕೊಳ್ಳೋದು, ಬಾಯಿಗೆ ಬಂದದ್ದನ್ನು ಬುರುಡೆ ಬೊಗಳೋದು, ಹಾಂ ಏ ಇದೆಲ್ಲ ಇದರಿಂದ ಏನಾಗುತ್ತೆ ಅಂತಂದರೆ ಆದಷ್ಟು ಅಭಿವೃದ್ಧಿ ಕುಂಠಿತ ಆಗುತ್ತೆ ಹೊರತು ಮತ್ತೆ ಯಾವುದೂ ಆಗಲ್ಲ. ಮಾತುಗಳಿಂದ ಮನೆ ಕಟ್ಟಕ್ಕಾಗಲ್ಲ, ಮಾತುಗಳಿಂದ ಮನೆ ಕಟ್ಟಕ್ಕಾಗಲ್ಲ, ಮಂತ್ರದಿಂದ ಮಾವಿನಕಾಯಿ ಉದುರಲ್ಲ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನಾಡಿನ ಸುಸ್ಥಿರ ಜನರ ಬದುಕು ನಿರರ್ಥಕಗೊಳ್ಳಲು ಎರಡು ಸಾವಿರದ ಇಪ್ಪತ್ತೆಂಟರ ಅವಕಾಶ ಬಹಳ ಪ್ರಕ್ಷುಬ್ಧವಾಗಿದೆ. ದಯವಿಟ್ಟು ಎಲ್ಲ ನನ್ನ ಗಣ್ಯ ಮಹನೀಯರು ಈ ಒಂದು ಯೂಟ್ಯೂಬ್ ಚಾನಲನ್ನು ನಾನು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿ ತೆಗೆದುಕೊಂಡಿದ್ದೀನಿ. ಇನ್ನು ಯಾವುದೇ ಸಮಯ ಸಭೆ ಸಮಾರಂಭಗಳು ಮತ್ತು ಆ್ಯಕ್ಟಿವಿಟಿ ಮೂಮೆಂಟ್ಗಳು ಮತ್ತು ಮೀಟಿಂಗ್ಗಳು, ಯಾವುದೇ ಒಂದು ಮಹಾ ಸಮಾವೇಶಗಳು ನಡಿಬೇಕಾದ್ರೆ ಈ ಒಂದು ಲೈವ್ ನಿರಂತರವಾಗಿ ನಿಮ್ಮ ಮುಂದೆ ಇರಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಈ ಒಂದು ಯೂಟ್ಯೂಬ್ ಲೈವ್ ವೇದಿಕೆಯನ್ನು ಗೆಲ್ಲಿಸ್ಕೊಡ್ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ, ಲೈಕ್, ಶೇರ್, ಕಮೆಂಟ್ ಮಾಡುವುದರ ಮೂಲಕ ಹೆಚ್ಚು ವೀಕ್ಷಣಕಾರರನ್ನು ತಂದು ಈ ಒಂದು ನನ್ನ ಮಾತಿಗೆ ಮನ್ನಣೆ ದೊರಕುವಂತೆ ಮಾಡತಕ್ಕಂತಹ ಜನತಾ ನ್ಯಾಯಾಲಯದ ಇತಿಹಾಸದಲ್ಲಿ ಇದೊಂದು ಒಂದು ಹೊಸ ಇತಿಹಾಸ ಸೃಷ್ಟಿಯಾಗುವಲ್ಲಿ ತಾವೆಲ್ಲರೂ ಆಶೀರ್ವಾದ ಮಾಡ್ತೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತಿನಿಂದ ಎಲ್ಲರ ಸಮಸ್ತ ನಾಗರಿಕ ಬಂಧುಗಳ ಪಾದರವಿಂದಗಳಿಗೆ ಹಣೆಮಣಿದು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಯಾವುದೇ ರೀತಿಯಾದ ಊಹಾಪೋಹಗಳಿಗೆ ಕಿವಿಗೊಡದೆ ನ್ಯಾಷನಲ್ ಅಪ್ನಿ ಪಾರ್ಟಿ ಎಲ್ಲರ ಮನೆ ಬಾಗಿಲಿಗೂ ಬರಲಿದೆ. ಯಾಕೆಂತಂದರೆ ನಮ್ಮ ಹತ್ರ ದುಡ್ಡಿಲ್ಲ, ಮಹಾ ಸಮಾವೇಶಗಳು ಮಾಡಿ ಬಿತ್ತರಿಸಬೇಕು ಅಂತಂದರೆ ನಮ್ಮ ಹತ್ರ ದುಡ್ಡಿಲ್ಲ. ನಾನು ಜನತೆಯ ಕಟಕಟೆಯಲ್ಲಿ, ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿದ್ದೀನಿ. ಜನತೆ ಆಶೀರ್ವಾದಕ್ಕಾಗಿ ಕಾಯ್ತಾ ಇದ್ದೀನಿ. ಜನರ ಬಳಿಗೆ ನಾನು ಭಿಕ್ಷೆ ಬೇಡಕ್ಕೂ ಬರ್ತಾ ಇದ್ದೀನಿ. ಏನು ನಾನು ಈ ಒಂದು ಪಕ್ಷ ಕಟ್ಟಿ ಜನರ ಬದುಕನ್ನು ಕಟ್ಟಿಕೊಡೋಕ್ಕೆ ಭಿಕ್ಷೆ ಬೇಡಿದ್ರೆ ಏನು ತಪ್ಪಿಲ್ಲ. ನಾನು ನಿಮ್ಮ ಪಾದಗಳಿಗೆ ಹಣೆ ಮಣಿದು ಭಿಕ್ಷೆ ಬೇಡ್ತೀನಿ, ಮತಗಳ ಭಿಕ್ಷೆನೂ ಬೇಡ್ತೀನಿ, ಪಕ್ಷ ಕಟ್ಟಕ್ಕೆ ಆರ್ಥಿಕವಾದ ದೇಣಿಗೆಯನ್ನು ಬೇಡ ಬೇಡ್ಕೊಂತೀನಿ. ಸೊ ಆಶೀರ್ವಾದ ಮಾಡಿ ಅಂತಕ್ಕಂಥದ್ದು ಒಂದು ಹೊಸ ಇತಿಹಾಸಕ್ಕೆ ಸಾಕ್ಷಿಯಾಗಲಿ ನಮ್ಮ ಕರ್ನಾಟಕ, ಒಂದು ಹೊಸ ಆಡಳಿತ ವ್ಯವಸ್ಥೆಗೆ ಸಾಕ್ಷಿಯಾಗಲಿ ನಮ್ಮ ಕರ್ನಾಟಕ. ಶ್ರೀಮಂತರ ಕೈಯಲ್ಲಿ ನಲುಗತಕ್ಕಂತಹ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸಿಕೊಳ್ಳಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ವಿದರ್ಭ ಒಂದು ಸಮಯ ನಮಗೆಲ್ಲ ಬಂದೊದಗಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ವೇದಿಕೆಯ ಮೂಲಕ ಹಂಚಿಕೊಳ್ಳುತ್ತಾ, ದಯವಿಟ್ಟು ನನ್ನ ಎಲ್ಲ ಸಮಸ್ತ ಕರುನಾಡ ಮಹಾಜನತೆ ಎಲ್ಲ ಊಹಾಪೋಹಗಳಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತೆರೆ ಎಳೆಯುವುದರ ಮೂಲಕ ನಿಮ್ಗಳ ಇತಿಹಾಸ ಸಾಕ್ಷಿಗಾಗಿ ನಾನು ಕಾಯ್ತಾ ಇರ್ತಕ್ಕಂಥ ಒಂದು ವೇದಿಕೆಗಾಗಿ ಕಾಯ್ತಾ ಇರ್ತಕ್ಕಂತಹ, ನಿಮ್ಗಳ ಬದುಕನ್ನು ಹಸನಾಗಿಸಲು ಕಾಯ್ತಾ ಇರ್ತಕ್ಕಂತಹ ಒಂದು ವಿಶಿಷ್ಟ ಐತಿಹ್ಯ ಪರಂಪರೆಗೆ ತಾವೆಲ್ಲ ಸಾಕ್ಷಿಯಾಗಲಿದ್ದೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಏಳು ಬೀಳುಗಳನ್ನು ಮರೆತು ಕರ್ನಾಟಕದಲ್ಲಿ ಕನ್ನಡದ ಸಾರ್ವಭೌಮತೆಯನ್ನು ಎತ್ತಿ ಇಡಲು ಹಾಗೂ ಕನ್ನಡದ ಅಸ್ಮಿತತೆಯನ್ನು ಎತ್ತಿ ಹಿಡಿಯಲು ನನಗೆ ಒಂದು ಅವಕಾಶ ಕೊಡಿ ಅಂತಕ್ಕಂಥ ಒಂದು ನಿಮ್ಮ ಮುಂದೆ ಕಟಕಟೆಯಲ್ಲಿ ನಿಂತು ಪರಿಣಾಮಕಾರಿಯಾಗಿ ಬೇಡಿಕೊಳ್ಳುತ್ತಾ, ಎಲ್ಲ ನನ್ನ ಆತ್ಮೀಯ ಕರುನಾಡ ಕುಲಕೋಟಿ ಬಂಧುಗಳಲ್ಲಿ ಸಮಕ್ಷಮ ನನ್ನ ಒಂದು ನಿಮ್ಗಳ ಶ್ರೀರಕ್ಷೆ ಆಶೀರ್ವಾದದ ಬೆಂಬಲದಿಂದ ಕರುನಾಡನ್ನು ಕಟ್ಟೋಕೆ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ಗಣ್ಯ ಮಾನ್ಯರಿಗೆ, ಅತಿಥಿ ಮಹೋದಯರಿಗೆ, ಕರ್ನಾಟಕದ ಕುಲಕೋಟಿ ಬಂಧುಗಳಿಗೆ, ಎಲ್ಲ ನನ್ನ ಸಮಸ್ತ ನಾಗರಿಕ ಬಂಧುಗಳ ಪಾದಾರವಿಂದಗಳಲ್ಲಿ ಹಣೆ ಮಣಿದು ಹಣೆ ಎರಗಿ ನನ್ನ ಒಂದು ಮೈ ಮನಗಳ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಆಶೀರ್ವಾದವನ್ನು ತಮ್ಮ ಪಾದಾರವಿಂದಗಳಿಗೆ ಎರಗಿ ಬೇಡಿಕೊಳ್ಳುತ್ತಾ ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಗೆಲ್ಲಿಸ್ಕೊಡ್ಬೇಕು ನನಗೆ. ದಯವಿಟ್ಟು ಮೊದಲು ಯೂಟ್ಯೂಬ್ ಚಾನಲನ್ನು ಗೆಲ್ಲಿಸ್ಕೊಡ್ರಿ. ಯಾಕಂತಂದರೆ ಯಾವುದೋ ಒಂದು ಎಲ್ಲೋ ಕಾಮಿಡಿ ನೋಡೋದ್ರ ಮೂಲಕ, ಎಲ್ಲೋ ಒಂದು ಇದು ನೋಡೋದ್ರ ಮೂಲಕ ನೀವು ಏನು ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಸಬ್ಸ್ಕ್ರೈಬ್ ಮಾಡ್ತೀರಿ ಏನೇನೋ ಮಾಡೋಕ್ಕೆ ಹೋಗ್ತೀರಿ. ಸೊ ಎಲ್ಲರನ್ನ ಗೆಲ್ಲಿಸ್ಕೊಡ್ತೀರಿ. ಕರ್ನಾಟಕದ ಜನತೆ ನೋಡಿದ್ರೆ ಒಬ್ಬೊಬ್ರದ್ದು ಅದೇನೋ ಅರ್ಥನೇ ಇರಲ್ಲ ನೋಡ್ರಿ. ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ಕ್ಲಿಪ್ಗಳು ಬರೋದ್ರ ಮೂಲಕ ಏನಾಗ್ತಾ ಇದೆ ಅಂತಂದರೆ, ಸಾರಾಯಿ, ಸಿಗರೇಟು, ಗುಟ್ಕಾ ಈ ರೀತಿಯಾದ ಒಂದು ಚಟುವಟಿಕೆಗಳ ಮೂಲಕ ಕಾಮಿಡಿಯಲ್ಲಿ ಶ ತೋರಿಸ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಯುವ ಪೀಳಿಗೆಯನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರ ಮೇಲೂ ಕೂಡ ನಾವು ಹದ್ದಿನ ಕಣ್ಣು ಇಡಬೇಕಾಗಿದೆ. ಯಾರ್ಯಾರು ಈ ಕಾಮಿಡಿಯನ್ಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸಾರಾಯಿ, ಗುಟ್ಕಾ ಈ ಇಂಥ ಒಂದು ದುಶ್ಚಟಗಳನ್ನು ತೋರಿಸಿಕೊಡುವುದರ ಮೂಲಕ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಯುವ ಪೀಳಿಗೆಯ ಮೇಲೆ ಭೀಕರವಾಗಿರ್ತಕ್ಕಂಥ ಒಂದು ಪ ಬೀಭತ್ಸ ಪರಿಣಾಮವನ್ನು ಬೀರ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆತ್ಮ ಸಂಕೋಚ ಆತ್ಮ ಸಂಕೋಲೆಯ ಮಾತನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತಾ, ಇವೆಲ್ಲವುಗಳನ್ನು ತೊಳೆದು ಹಾಕ್ಬೇಕಂತ ಅಂತಂದರೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕಾದ್ರೆ ಮಾನವೀಯ ಮೌಲ್ಯಗಳನ್ನು ನಾವು ಸಮಾಜದಲ್ಲಿ ಹೆಚ್ಚಿಸಬೇಕು, ಸಮಾಜದಲ್ಲಿ ಜನಜಾಗೃತಿಯನ್ನು ಮೂಡಿಸಬೇಕು, ಮಾನವೀಯ ಮೌಲ್ಯಗಳನ್ನು ಬಿತ್ತಬೇಕು. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ನಾವು ನೀವೆಲ್ಲ ಒಂದು ಒಳ್ಳೆ ಹೆಜ್ಜೆ ಹಾಕಬೇಕಾಗಿದೆ. ಮಾನವೀಯ ಮೌಲ್ಯಗಳನ್ನು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನಾವೆಲ್ಲ ಎತ್ತಿ ಹಿಡಿದಿದ್ದೇ ಆಗಿದ್ದಲ್ಲಿ ಕೆಲವೊಂದು ಏನು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟಿ ಸಮಾಜದಲ್ಲಿ ನಡೀತಾ ಇವೆ, ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇಂಥವುಗಳನ್ನು ತಗ್ಗಿಸಬಹುದು ಆದಷ್ಟು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಎಲ್ಲರೂ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿಕೊಂಡು ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಹಿಂದೂ, ಮುಸ್ಲಿಂ, ಸಿಖ, ಪಾರಸಿಕ, ಜೈನ ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಸಹೋದರತ್ವ ಭಾತೃತ್ವದ ಮನೋಭಾವನೆಯಿಂದ ನಾವೆಲ್ಲ ಐಕ್ಯತೆಯ ಮನೋಭಾವನೆಯಿಂದ ರಾಜ್ಯ ದೇಶವನ್ನು ಕಟ್ಟುವಲ್ಲಿ ಒಂದಾಗೋಣ, ಬದ್ಧತೆಯನ್ನು ತೋರೋಣ. ಎಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಇನ್ನು ನಾವು ಮೈ ಮರೆತು ಕೂತರೆ ನಮ್ಮ ದೇಶದ ರಾಜ್ಯದ ಅಭಿವೃದ್ಧಿ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಮಾನವೀಯತೆಯ ಆಧಾರದ ಮೇಲೆ, ಸನ್ನಡತೆಯ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಜಾಪ್ರಭುತ್ವದ ಸಂವಿಧಾನದ ಗೆಲುವಾಗಬೇಕು ಅಂತಂದರೆ National Apni Party ಅಭ್ಯರ್ಥಿಗಳಿಗೆ ತಾವು ಮತಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನನಗೂ ಕೂಡ ಅನಾರೋಗ್ಯ ಇದೆ, ನನಗೆ ಅಷ್ಟು ಇದು ಇಲ್ಲ, ನನಗೂ ಅನಾರೋಗ್ಯ ಇದೆ. ಅನಾರೋಗ್ಯದಿಂದ ನಾನು ಇದು ಮಾಡ್ತಾ ಇದ್ದೀನಿ. ಒಂದು ನಿಮ್ಮ ನಿಮ್ಗಳ ಸೇವೆಗಾಗಿ ಕಾಯ್ತಾ ಇದ್ದೀನಿ. ಯಾಕಂತಂದರೆ ನಾನು ಇರುವುದು ಎಷ್ಟು ದಿನ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ನಿಜವಾಗ್ಲೂ ಅನಾರೋಗ್ಯದಲ್ಲಿದ್ದೀನಿ, ನಿಜವಾಗ್ಲೂ ಕ ಹೇಳ್ತಾ ಇದ್ದೀನಿ. ಇಲ್ಲಿ ಟ್ಯಾಬ್ಲೆಟ್ಸ್ ಇದಾವೆ ನೋಡ್ರಿ, ಇಲ್ಲಿ ದಿನಕ್ಕಿಲ್ಲಂದ್ರೂ ಒಂದು ಇಲ್ಲ ಇಲ್ಲಾಂದ್ರೂ ಒಂದು ತಿಂಗಳಿಗೆ ಒಂದು ಏಳು ಸಾವಿರ ಟ್ಯಾಬ್ಲೆಟ್ಗೆ ಹೋಗ್ತಾ ಇದೆ. ಡಯಾಬಿಟಿಸು, ಬ್ರೈನ್ ಅವ್ರ ಡ್ಯಾಮೇಜು, ಅದು ಇದು ಅಂತ ಹೇಳ್ಕೊಂಡು ಅನಾರೋಗ್ಯದ ಸ್ಥಿತಿಯಲ್ಲಿದ್ದೀನಿ ನಾನು. ಇಂಥ ಸ್ಥಿತಿಯಲ್ಲಿ ಪಕ್ಷವನ್ನು ಕಟ್ಟಿ ರಾಜ್ಯದ ಸುಸ್ಥಿರ ಆಡಳಿತಕ್ಕಾಗಿ, ರಾಜ್ಯದ ಬಡತನವನ್ನು ತೊಲಗಿಸಲು ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತಂದರೆ ಅದೆಲ್ಲ ನಿಮ್ಮ ನೀವು ಕೊಟ್ಟ ಭಿಕ್ಷೆ, ನಿಮ್ಗಳ ಒಂದು ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲದಿಂದ ಅಂತಕ್ಕಂಥದ್ದನ್ನು ಇಲ್ಲಿ ನಾನು ಮೈ ಮರೆತಿಲ್ಲ, ಮೈ ಮರೆಯುವಂತಿಲ್ಲ, ಮೈ ಮರೆ ಮಾಚಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ನಿರ್ದೇಶನವನ್ನು ನಿಮ್ಮ ಮುಂದೆ ಇಡುತ್ತಾ, ದಯವಿಟ್ಟು ದೈವ ಸಂಕಲ್ಪದ ಮೂಲಕ ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದದಿಂದ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ದೊರೆತಿದ್ದೇ ಆಗಿದ್ದಲ್ಲಿ ನಿಜವಾದ ಪ್ರಜಾಪ್ರಭುತ್ವದ ಗೆಲುವು, ನಿಜವಾದ ಸಂವಿಧಾನದ ಗೆಲುವು ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕರ್ನಾಟಕ ಒಂದು ಹೊಸ ಇತಿಹಾಸ ಸಾಕ್ಷಿಗೆ ಸಾಕ್ಷಿ ಬರೆಯುವಲ್ಲಿ ಒಂದು ಸಾಕ್ಷಿಯಾಗಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ಕರ್ನಾಟಕ ಅತಿಥಿ ಮಹೋದಯರಲ್ಲಿ ನಾನು ಕಳಕಳಿಯ ಮನವಿಯೊಂದಿಗೆ, ಪ್ರಾರ್ಥನೆಯೊಂದಿಗೆ, ಮಾನವೀಯ ಮೌಲ್ಯಗಳನ್ನು ಹೆಚ್ಚಿಸುವುದರ ಮೂಲಕ ಉತ್ತಮ ಸಮಾಜಕ್ಕಾಗಿ, ಉತ್ತಮ ರಾಜ್ಯದ ನಿರ್ಮಾಣಕ್ಕಾಗಿ, ಕೌಶಲ್ಯೋಭರಿತ ಕರ್ನಾಟಕವನ್ನು ಕಟ್ಟಲು, ವೈಭವಪೇರಿತ ಕರ್ನಾಟಕವನ್ನು ಕಟ್ಟಲು, ಸಂಪತ್ತಿನ ಕರ್ನಾಟಕವನ್ನು ಕಟ್ಟಲು, ಉತ್ತಮ ಜನಜೀವನದ ವ್ಯವಸ್ಥೆಯನ್ನು ಕಲ್ಪಿಸಲು, ಪ್ರೇರಣಾಭರಿತ ಬದುಕನ್ನು ಕಲ್ಪಿಸಲು, ಸಾಂಘಿಕ ಬದುಕನ್ನು ಕಟ್ಟಿಕೊಡಲು ತಾವೆಲ್ಲ ನನಗೆ ಆಶೀರ್ವಾದ ಮಾಡಲಿದ್ದೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ದಯವಿಟ್ಟು ಈ ಒಂದು ಯೂಟ್ಯೂಬ್ ಲೈವ್ ವೇದಿಕೆಯನ್ನು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ಮತ್ತೆ ಮತ್ತೆ ಪುನಃ ಪುನಃ ನಿಮ್ಮಲ್ಲಿ ಕಳಕಳಿಯ ಮಾಡಿಕೊಳ್ಳುತ್ತಾ, ಒಂದು ಸಲ ನಾನು ಯೂಟ್ಯೂಬ್ ಲೈವ್ ಬಂದರೆ ಕನಿಷ್ಠ ಟೆನ್ ತೌಸಂಡ್ ವ್ಯೂಸ್ಗೆ ಇದು ಆಗಬೇಕಿದು ರೀಚ್ ಆಗಬೇಕು. ಕನಿಷ್ಠ ನಾನು ಒಂದು ಸಲ ಲೈವ್ ಬಂದರೆ ಒನ್ ತೌಸಂಡ್ ಆದರೂ ಸಬ್ಸ್ಕ್ರೈಬರ್ ಆಗಬೇಕು. ಯಾಕಂತಂದರೆ ನಾನು ನಾನು ಬ ನಂಬಿರೋದೇ ಈ ಪ್ಲ್ಯಾಟ್ಫಾರ್ಮ್ನ. ಜನಗಳ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಹೋಗಕ್ಕೆ ನನಗೆ ಸಾಧ್ಯ ಆಗಲ್ಲ. ಪಡೆ ಕಟ್ತಾ ಇದ್ದೀನಿ, ಪಕ್ಷವನ್ನು ಕಟ್ತಾ ಇದ್ದೀನಿ. ಪ್ರತಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ, ಗ್ರಾಮ ಘಟ್ಟಗಳಲ್ಲಿ ನಾನು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಈ ಒಂದು ನನ್ನ ಗೆಲುವನ್ನು, ಸಂಪೂರ್ಣವಾದಂಥ ಗೆಲುವನ್ನು ಆಗಿಸ್ಬೇಕು ಅಂತಂದರೆ ಈ ಯೂಟ್ಯೂಬ್ ಲೈವ್ ವೇದಿಕೆಯನ್ನು ನೀವು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ಕಳಕಳಿಯ ಮನವಿ ಮಾಡ್ಕೊಡ್ತೀನಿ. ದಯವಿಟ್ಟು ಕರ್ನಾಟಕದ ಮನೆ ಬಾಗಿಲುಗಳಿಗೆ ಪ್ರತಿಯೊಬ್ಬರ ಮೈ ಒಂದು ಮೈ ಮನಗಳಲ್ಲಿ ನವಿರೇಳಿಸುವಂಥ ಒಂದು ಈ ಯೂಟ್ಯೂಬ್ ಲೈವ್ ವೇದಿಕೆಯನ್ನು ಸ್ಥಿರಗೊಳಿಸುವಲ್ಲಿ ತಾವೆಲ್ಲರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಗೆಲ್ಲಿಸ್ಕೊಡ್ಬೇಕು ಅಂತದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಜವಾದ ಪ್ರಜಾಪ್ರಭುತ್ವದ ಗೆಲುವಾಗಬೇಕಾದ್ರೆ National Apni Party ಅಭ್ಯರ್ಥಿಗಳಿಗೆ ದಯವಿಟ್ಟು ಮತ ಕೊಡಿ ಎಂದು ನಾನು ಅಂತಿಮ ಒಂದು ಘಟ್ಟದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, National Apni Party ಇದು ಪಕ್ಷನೇ ಇಲ್ಲ ಅಂತಕ್ಕಂಥದ್ದು ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಹರಡ್ತಾ ಇದ್ದಾರೆ. ಆ ಕಿಡಿಗೇಡಿಗಳಿಗೆ ಆ ದೈವ ಸಂಕಲ್ಪದಿಂದಲೇ ತಕ್ಕ ಶಿಕ್ಷೆ ಆಗಲಿ, ಶಾಸ್ತಿ ಆಗಲಿ ಅಂತಕ್ಕಂಥದ್ದನ್ನು ನಾನು ಆ ಮುಕ್ಕೋಟಿ ದೇವಾನ ದೇವತೆಗಳಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಕಿಡಿಗೇಡಿಗಳು ಅಂತಕ್ಕಂಥ ಒಂದು ಅಂತಃಕರಣ ಇಟ್ಕೊಂಡು ಏನು ಈ ಸಮಾಜದ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂತಹ ಕೆಟ್ಟ ಹುಳುಗಳಿದಾರಲ್ಲ, ಅವರಿಗೆ ಆ ದೇವರೇ ಶಿಕ್ಷೆ ಕೊಡಬೇಕು, ಆ ದೇವರಿಂದಲೇ ಶಿಕ್ಷೆ ಒಳಗಾಗಬೇಕು, ಆ ದೇವರಿಂದಲೇ ಅವರು ಮಣ್ಣಾಗಬೇಕು ಅಂತಕ್ಕಂಥ ಒಂದು ಪ್ರತಿಜ್ಞೆ ಪ್ರಾರ್ಥನೆಯನ್ನ ಮಾಡುತ್ತಾ ಎಲ್ಲ ನನ್ನ ಅತಿಥಿ ಮಹೋದಯರಲ್ಲಿ, ಕರ್ನಾಟಕದ ಅತಿ ಅತಿಥಿ ಮಹೋದಯರಲ್ಲಿ, ಕರ್ನಾಟಕದ ಸಾರ್ವಭೌಮತೆಯ ಹೃದಯಗಳಲ್ಲಿ ನನ್ನ ನುಡಿ ನಮನಗಳನ್ನು ನೆಲೆಯೂರಿಸುತ್ತಾ ಈ ಒಂದು ಯೂಟ್ಯೂಬ್ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಎನ್ನುವ ಸಂವೇದನಾಶೀಲ ನಾಣ್ಣುಡಿಯೊಂದಿಗೆ ನಾನು ನಿಮ್ಮ ಮನೆ ಮನಗಳಲ್ಲಿ ನೆಲೆಸಲು ನನಗೆ ಈ ಒಂದು ಯೂಟ್ಯೂಬ್ ಲೈವ್ ವೇದಿಕೆಯನ್ನು ನನಗೆ ಒಂದು ಕಾರ್ಯಪ್ರೇರಣೆ ಆಗುವಂತೆ ಮಾಡಿಕೊಡಿ, ಒಂದು ಗೆಲ್ಲಿಸ್ಕೊಡಿ ಅಂತಕ್ಕಂಥದ್ದನ್ನು ನಿಮ್ಮ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾನು ಪದೇ ಪದೇ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ಈ ನ್ಯಾಷನಲ್ ಅಪ್ನಿ ಪಾರ್ಟಿ ವೇದಿಕೆಯನ್ನು ರಾಜ್ಯದೆಲ್ಲೆಡೆ ವಿಸ್ತರಿಸಿ ನನಗೆ ಗೆಲುವಾಗಿಸಲು, ಗೆಲುವನ್ನು ಬರೆಯಲು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ನೈತಿಕ ಬಲದ ಹಿ ಹಿತಾಸಕ್ತಿಯ ಒಂದು ಶಕ್ತಿಯನ್ನು ಬಂದು ಬಂದು ಹೊರಗಲು ಮತ್ತು ನಿಮಗೆಲ್ಲ ಆಶೀರ್ವಾದ ದೊರೆಯಲು ನನಗೆ ನೀವು ನನಗೆ ಶಿರಸಾಷ್ಟಾಂಗ ಆಶೀರ್ವಾದ ಮಾಡ್ತೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ತಮ್ಮೆಲ್ಲರ ಪಾದವಿಂದಗಳಿಗೆ ಹಣೆಮಣಿದು ನಾನು ಪ್ರಾರ್ಥಿಸಿಕೊಳ್ಳುತ್ತಾ ಬೇಡಿಕೊಳ್ಳುತ್ತಾ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಜಾಪ್ರಭುತ್ವದ ಸಂವಿಧಾನದ ಗೆಲುವಾಗಬೇಕಂದ್ರೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಭ್ಯರ್ಥಿಗಳಿಗೆ ಮತ ನೀಡಿ ಎಂದು ಪುನಃ ಪುನಃ ತಮ್ಮೆಲ್ಲರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ, ತಮ್ಮೆಲ್ಲರುಗಳಲ್ಲೂ ಪುನರುಚ್ಚರಿಸುತ್ತಾ ಬೇಡಿಕೊಳ್ಳುತ್ತಾ ನಾನು ಈ ಒಂದು ಶುಭ ಸಾಯಂಕಾಲದ ಲೈವ್ಗೆ ವಿದಾಯ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.